ಸೊ ನೋಡ್ರಿಪ್ಪ, ಇವಾಗ ಟೈಮ್ ಆಗಲೇ 8 ಗಂಟೆ ಆತ್ರಿ. ಈಗ ನಾನು ಏನು ಮಾಡಿದಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ನೋಡ್ರಿ, ಇಷ್ಟೊತ್ತಾಗ ಇವನು ಅಷ್ಟನ್ನ ಅರ್ಬಿ ಒಗದು ಹಾಕಿದ್ದಾರೆ. ಈಗ ಅಂದ್ರೆ ಅಷ್ಟು ನಮ್ಮ ತಮ್ಮ ಸಾನಿಯನ್ ಅವೆಲ್ಲ ಇದ್ದವು ರೀ ಶಾಲೆ ಅರ್ಬಿ, ಅವನ್ನೆಲ್ಲ ಒಗದು ಹಾಕೀನಿ. ಯಾಕಂದ್ರೆ ನಳ ಒಂದು ಬಂದತ್ರಿ. ಈಗ ನಾವು ಈಗ ಕಾಮಿಡಿ ವೀಡಿಯೋ ಮಾಡೋ ಮುಗೀತ್ರಿಪ್ಪ, 7 ಗಂಟೆ ಆಗಿತ್ತು ರೀ ಮುಗಿದ್ಮೇಲೆ. ಈಗ ಅರ್ಬಿ ಒಗದು ಹಾಕೀನಿ. ಆಮೇಲೆ ನಳ ಇಲ್ಲಿ ಇನ್ನೂ ಮ್ಯಾಲೆ ಬಂದಿಲ್ಲ ರೀ. ನಳ ಬಂತಂದ್ರೆ ಇಲ್ಲಿ ಕುಡಿಯಾಕ ಟಾಕಿ ಖಾಲಿ ಆಗೈತೆ ರೀ, ಇದನ್ನು ಇದು ತುಂಬೇಕ್ರಿ. ಈಗ ಅಲ್ಲಿವರೆಗೂ ಏನಾರು ಸ್ವಲ್ಪ ಮಾಡೋಣ ಬಿಡ. ಅಮ್ಮ, ಏನು ಮಾಡಕ್ಕುಂತಿ? ಏನಿಲ್ಲ. ಹ್ಞೂ ಶಿಮ್ಮ ಅಲ್ಲಿ ಶಾನ ತಳಗದ ಮಮ್ಮಿ ಅದಾಳನ? ಏನು ಜಂಪರ್ ಹೊಲ್ಯಾಕತ್ತಾರ? ಡಿಸೈನ. ಹ್ಞೂ.
ಸುಮ್ಮನೆ ಏನಿದೆ ಪ್ಲೇಟ್ ಒಳಗೆ? ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕ್ಯಾಬೇಜ್, ಆಮ್ಯಾಗ ಇಲ್ಲಿ ಆಲೂಗಡ್ಡಿ, ಆಮ್ಯಾಗ ಇಲ್ಲಿ ಏನು ಚಿಕನ್ ಇದೆ?
ಚಿಕನ್ ರೀ ಅದು.
ಹಾಂ.
ಚಿಕನ್ ಇದ್ರ ಇದು ಮೆತ್ತ ಮೆತ್ತ ಇರ್ತಲ್ಲ, ಅದು ಅಷ್ಟ ತೆಗ್ದೇನ್ರಿ. ಇದ್ರಾಗ ಇದು ಇಲ್ರಿ, ಹಡ್ಡಿ ಇಲ್ರಿ ಅದ್ರೊಳಗೆ.
ಹಾಂ.
ಅದನ್ನೆಲ್ಲ
ಬರೀ ಮಿದು ಮಿದು ಏನೇ ಇದೆ. ಇದೆಲ್ಲ ತಗೊಂಡು ಏನು ಮಾಡತ್ತಿ? ಏನು ರೆಸಿಪಿ ಮಾಡಾಕತ್ತಿ?
ಪಲ್ಯ ಮಾಡಾಕತ್ತೀನಿ ತಡ್ರಿ. ಅಷ್ಟು ಹಾಕಿ, ವೆಜಿಟೇಬಲ್ ಎಲ್ಲ ಹಾಕಿ, ಅದ್ರೊಳಗೆ ಚಿಕನ್ ಹಾಕಿ, ಮಸ್ತ್ ಚಪಾತಿಗೆ, ಪರೋಟಕ್ಕೆ, ರೊಟ್ಟಿಗೆ, ಅನ್ನದಾಗ ಎಲ್ಲದರ ಹೊಂದುವಂಥ ಒಂದು ಪಲ್ಯ ರೀ, ಟೇಸ್ಟಿ.
ಈಗೇನು ಎಣ್ಣೆ ಬಿಸಿ ಆಗತೈತಿ. ವೇಟಿಂಗ್ ಫಾರ್ ಎಣ್ಣೆ ಬಿಸಿ ಏನ?
ಹಾಂ ರೀ.
ಹಾಗೆ ಬಿಡ್ತಾ ಎಣ್ಣೆ ಬಿಸಿನೂ?
ನೋಡೋಣ ತಡ್ರಿ, ಒಂದ ಒಂದು ಒಳಗಡೆ ಹಾಕಿ. ಇಲ್ರಿ ಇನ್ನ.
ಇನ್ನೂ ಆಗಿಲ್ಲ. ಬಿಸಿ ಆತಂತ ಹೇಳಿದ್ರೆ ಚರ್ರ ಚುರ್ರ ಅಂತ ಹಂಗ ಅದ.
ಈಗ ನೋಡ್ರಿ, ಎಣ್ಣೆ ಕಾದತನ ನೋಡೋಣ್ರಿ. ಕಾದಿರ್ಬೇಕ್ರಿ ಮೋಸ್ಟ್ಲಿ. ಈಗ ಉಳ್ಳಾಗಡ್ಡೆ ಹಾಕೊಳ್ಳೋಣ. ಮಸ್ತ್ ಕಾದತ್ರಿ ಎಣ್ಣೆ. ಉಳ್ಳಾಗಡ್ಡೆ ಫಸ್ಟ್ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ್ರಿ.
ಹಾಂ ಸುಮನ್, ನೆಕ್ಸ್ಟ್ ಏನೀಗ?
ನೆಕ್ಸ್ಟ್ ಕ್ಯಾಬೇಜ್ ಹೆಚ್ಚಿಟ್ಟೇನಿ ರೀ, ಕ್ಯಾಬೇಜ್ ಹಾಕೊಳ್ಳೋಣ್ರಿ. ಕ್ಯಾಬೇಜು ಕೊತ್ತಂಬರಿ ಎರಡು ಮಿಕ್ಸ್ ಮಾಡಿ ಹಾಕೊಂಬಿಡೋಣ್ರಿ. ಯಾಕಂದ್ರೆ ಅದು ಸ್ವಲ್ಪ ಎಣ್ಣೆ ಒಳಗೆ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು ಅವೆರಡು.
ಇವೆಲ್ಲ ಫ್ರೈ ಆದ್ಮ್ಯಾಗ ಏನು ಹಾಕೋದು? ಟಮಾಟಿ?
ಟಮಾಟೆ ಹಾಕಿಬಿಟ್ಟು ಅಂದ್ರೆ ಅವು ಫ್ರೈ ಆಗಂಗಿಲ್ಲ, ಮೆತ್ತ ಮೆತ್ತಗೆ ಆಗ್ಬಿಡ್ತಾವೆ. ಯಾಕಂದ್ರೆ ಟಮಾಟೆ ಒಳಗೆ ನೀರಿನ ಅಂಶ ಇರ್ತೈತಲ್ರಿ. ಹಂಗಾಗಿ ಲಗು ನಾವು ಇದಾಗಲ್ಲ, ಫ್ರೈ ಆಗಂಗಿಲ್ಲ. ಈ ಎಣ್ಣೆಗ ಕುದಿಬೇಕ್ರಿ.
ಏನು ಫ್ರೈ ಆಯ್ತು ಪೂರ ಇದೆ?
ಫ್ರೈ ಆತ್ರಿ, ಟಮಾಟೆನ ಹಾಕೊಳ್ಳೋಣ್ರಿ. ಆಮೇಲೆ ಆಲೂಗಡ್ಡೆ ಹಾಕೊಳ್ಳೋಣ.
ಈಗ ಹಾಕ್ತಿ ಆಲೂಗಡ್ಡಿ? ಹಾಂ, ಏನು ಕುಚ್ಚಿ ಏನು ಹೆಂಗೆ ಇವು? ಹಸಿವು?
ಸೇವ್ರಿ. ಅಂದ್ರೆ ಕುಕ್ಕರ್ ಒಳಗೆ ಮಾಡಾಕತ್ತೀನಲ್ರಿ. ಒಂದು ಸಿಟಿ ಆಗ್ಬಿಡ್ತಂದ್ರೆ ಬಿಡ್ತಾವ್ರಿ.
ಕುದ್ದು ಬಿಡ್ತಾವ.
ಇದನ್ನ ಚಲೋ ಹೊತ್ನ್ಯಾಗ ತಯಾರನ್ರಿ ಇದು.
ಇದಕ್ಕೇನು ಇದಾಗಬೇಕು ನೀರು ಗೀರು ಏನಿಲ್ಲ.
ಈಗ ಏನಿಲ್ರಿ.
ಈಗ ಮಾಡದಿದ್ದ ಇದೇನೇ ಇದು, ಏನಂತ ಬಿರಿಯಾನಿ?
ಅಲ್ರಿಪ್ಪ.
ಹಾಂ.
ಪಲ್ಯ ರೀ ಅದು.
ಪಲ್ಯ ಮಾಡತ್ತೇನ?
ಇದು ಅಲ್ಲ ಜದ್ಕೊಂಡಿನ್ರಿ ನಾನು.
ಹ್ಞೂ.
ತೊಳ್ಕೊಂಡು ತೊಗೊಂಡು ಪೇಸ್ಟ್ ಇದ್ದಿದ್ದಿಲ್ರಿ ಅದು.
ಹ್ಞೂ.
ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಏನು ಇರ್ತೈತೆ ಅದ್ರ ಸ್ವಲ್ಪ ಡಿಫ್ರೆಂಟ್ ಪಲ್ಯ ಮಾಡ್ಕೊಂಡು ಉಣ್ಬೇಕ್ರಿಪ್ಪ ಎಲ್ಲ ಹಾಕಿ.
ಅಚ್ಚ ನೋಡು.
ದಿನ ಒಂದೇ ಥರ ಊಟ ಮಾಡಿ ಊಟ ಬೇಜಾರಾಗಿರ್ತೈತೆ.
ಇದೇನು ಖಾರ ಪುಡಿ?
ನೀವು ಒಣ ಖಾರ ಆದ್ರೆ ಹಾಕೋಬೋದು, ಹಸಿ ಖಾರನಾದ್ರೆ ಹಾಕೋಬೋದು ರೀ.
ನಮ್ಮ ಮನ್ಯಾಗ ಒಣ ಖಾರನ ಐತಿ.
ಧನಿಯಾ ಪೌಡ್ರ್, ಗರಂ ಮಸಾಲ, ಆಮೇಲೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ. ಪುದೀನ ಎಲ್ಲ ಹೊರಗೆ ಒಣಗಕ್ಕೆ ಹಾಕ್ಯಂಡು ತೊಗೊಂಬರ್ತೇನೆ.
ಹ್ಞೂ. ತಮನ್ನ,
ಏ ತಮನ್ನ, ತೋರಿಸ್ಬೇಡ್ಲಿ, ಮುಚ್ಕೋ ತಮನ್ನ.
ಏನು ಮಾಡಾಕತ್ತಿ ಹೋಮ್ವರ್ಕ್?
ತಮನ್ನ, ಮುಚ್ಕೋ.
ಯಾಕೆ ಏನ್ತದ್ರಾಗ?
ಏನೂ ಇಲ್ಲ ನನ್ನ.
ಹ್ಞೂ, ಸಮಾನ ಹೋಗ್ಲಿ ಬಿಡ.
ಸಾರಿ, ನಾನೇ ಅನ್ನ ತಿನ್ನೋದು.
ಈಗೇನಿದೆ?
ಇಲ್ಲಿ ಪುದೀನಾನ ಹಸಿದಿತ್ತಲ್ರಿ, ಹಂಗೆ ಇಟ್ಬಿಟ್ರೆ ಕೊಳತು ಹೋಗ್ಬಿಡ್ತೈತ್ರಿ ಅದು.
ಹ್ಞೂ. ಹ್ಞೂ.
ಅದಕ್ಕೆ ಇದನ್ನು ಒಣಗಿಸಿ ಹಿಂಗೆ ಪುಡಿ ಮಾಡಿ ಇಟ್ವಿ ಅಂದ್ರೆ ಕಸ್ತೂರಿ ಮೆಂತಿ ಹೆಂಗಿರ್ತೈತೆ ನೋಡ್ರಿ, ಹಂಗೆ ಇದು ಇರ್ತೈತ್ರಿ.
ಹ್ಞೂ. ಹಂಗೆ ಪುದೀನ ಮೆಂತಿ ಹಾಕತ್ತೇನ?
ಮಸ್ತ್ ಆಕತ್ರಿ ಇದು. ಅದಕ್ಕೆ ನಾನು ಒಣ ಇಟ್ಟಿದ್ದೆ ರೀ. ಒಣ ಇಟ್ರೆ ವೇಸ್ಟ್ ಆಗಂಗಿಲ್ಲ ರೀ ಇದು. ಯಾವಾಗ ಬೇಕಾದ್ರೆ ಯಾವಾಗಾದ್ರೂ ನಾವು ಹಾಕೋಬೋದು ರೀ ಇಷ್ಟಿಷ್ಟು.
ಹ್ಞೂ ಹ್ಞೂ ಹಾಕ್ಬಿಡ ಮತ್ತೆ.
ಈಗ ರುಚಿ ತಕ್ಕಷ್ಟು
ಅಂದ್ರೆ ನೀ ಇನ್ನೂ ಉಪ್ಪು ಹಾಕಿಲ್ಲ. ಹಾಕ್.
ಇಷ್ಟು ಉಪ್ಪು ಹಾಕೋಣ.
ಸಾಕ? ಈಗೇನು ಎಲ್ಲ ಕೂಡಿ ಮಿಕ್ಸ್ ಮಾಡ್ಬೇಕನ ಈಗ?
ಇದನ್ನೆಲ್ಲ ಹಾಕಿ.
ಮಿಕ್ಸ್ ಮಾಡಿದಾಗ ಏನು ಮಾಡೋದು ನೆಕ್ಸ್ಟ್?
ನೆಕ್ಸ್ಟ್ ತಡ್ರಿ, ಹೇಳ್ತೀನಿ.
ಅಂದ್ರೆ ಇದಕ್ಕೆ ನಿನ್ನ ಪ್ರಕಾರ ಸ್ವಲ್ಪ ನೀರು ಹಾಕಂಗಿಲ್ಲ.
ಒಂದು ಹನಿ ಹಾಕಾದ್ರೆ ಆಮೇಲೆ ಇವೆಲ್ಲ ಸ್ವಲ್ಪ ಎಣ್ಣೆಯಾಗ ಕುದಿಸ್ಕೋಬೇಕ್ರಿ. ನಾವು ಹಿಂದೆ ನೀರು ಹಾಕ್ಬಿಟ್ವಿ ಅಂದ್ರೆ ಚಲೋ ಆಗಲ್ರಿ ಅದು, ಕರ್ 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 ಅಂದ್ಬಿಡ್ತೈತ್ರಿ.
ಹ್ಞೂ.
ಆಮೇಲೆ ಚಿಕನ್ನ ತೊಳೆದು ಇಟ್ಕೊಂಡಿದ್ದೆ ರೀ.
ಹ್ಞೂ.
ಇದನ್ನು ತೊಳೆದು ಈ ಥರ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೆ ರೀ.
ಈಗ ಚಿಕನ್ ಹಾಕೋದ? ಚಿಕನ್ ಕುದಿಯಾಕ ನೀರು ಹಾಕಬೇಕಲ್ಲ ನೀನು?
ಹ್ಞೂ.
ಹೌದಿಲ್ಲ?
ಇದ್ರ ಜೋಡಿ ಈಗ ಮಿಕ್ಸ್ ಮಾಡ್ಬಿಡಂತ.
ಇದ್ರಾಗ ಆಲೂಗಡ್ಡೆ ಯಾವ, ಚಿಕನ್ ಯಾವ, ಟಮಾಟಿ ಯಾವ, ಕ್ಯಾಬೇಜ್ ಯಾವ, ಏನು ಗೊತ್ತಾಗಂಗಿಲ್ಲ. ಎಲ್ಲ ಕೂಡಿ ಒಟ್ಟೆ ಉಂಡು ಬಿಡೋದು.
ಆ ಟೇಸ್ಟ್ ಮಸ್ತ್ ಆಕತ್ರಿ.
ಟೇಸ್ಟು ನೀವು ನೋಡ್ರಿ, ಊಟನೂ ನೀವು ಮಾಡ್ರಿ. ನಾ ಅಂತೂ ಚಿಕನ್ ತಿನ್ನಂಗಿಲ್ಲ.
<laughs> ಚಿಕನ್ ಆರಿಸಿ ಚಿಕನ್ ಮಾತ್ರ ತೆಗೀರಿ, ಉಳ್ಕಿದ್ದು ತಿನ್ನುವಂತ್ರಿ ನೀವು.
ಹ್ಞೂ. ಹಂಗಂದೆ.
ಇದು ಒಂದು 5 ನಿಮಿಷ ಹಂಗೆ ಕುದಿಯಕ್ಕೆ ಬಿಟ್ಬಿಡೋಣ ತಾಟ್ ಮುಚ್ಚಿ. ಈಗ ನೋಡ್ರಿ, ನಾನು 5 ನಿಮಿಷ ಕುದ್ಸಕ್ಕೆ ಬಿಟ್ಟಿದ್ನಲ್ರಿ, ಕುದ್ದತ್ರಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಹನಿ ನೀರು ಹಾಕಿ ಈಗ ಇದನ್ನು ಒಂದು ಸಿಟಿ ಮಾಡಿಸ್ಕೊಂಬಿಡಣ್ರಿ. ಅಂದ್ರೆ ಆಲೂಗಡ್ಡೆ ಕುದಿಸಿಲ್ರಿ ನಾನು, ಚಿಕನನ್ನು ಕುದಿಸಿಲ್ರಿ, ಎರಡು ಹಸಿ ಹಾಕಿನಲ್ರಿ. ಒಂದು ಸಿಟಿ ಕುದಿಸಿ ಮಾಡಿದ್ವಿಪ್ಪ ಅಂದ್ರೆ ಚಲೋತ್ನಾಗ ಕುದ್ದು ಬಿಡ್ತಾವ್ರಿ ಎರಡು. ಈಗ ನೋಡ್ರಿ, 2 ಸೀಟಿ ಅಂತ ರಾತ್ರಿ ಇದನ್ನು ಬಂದ್ ಮಾಡೀನಿ ರೀ ನಾನು. ಅಂದ್ರೆ ಅದು ಹವಾ ಇದು ಎತ್ತಬಾರ್ದ್ರಿ ಸೀಟಿ ಹಾಕೋದ್ರಾಗ, ಅದು ಸ್ವಲ್ಪ ಅಲ್ಲೇ ಕುದ್ಕೊಂತಿರ್ತೈತ್ರಿ. ಆಮೇಲೆ ಇಲ್ಲಿ ಜಿಗಿಟ್ ಇಟ್ಟೇನಿ ರೀ, ರೊಟ್ಟಿ ಮಾಡ್ಬೇಕಂತೇಳಿ ಇಲ್ಲಿ ಹಿಟ್ಟು ಹಾಕ್ಸೇನಿ ರೀ ನಾನು. ಈ ಹಿಟ್ಟು ಎಲ್ಲ ಗೋಲ್ ಮಾಡಿಟ್ಟೇನಿ ರೀ. ಈಗ ಅದು ಜಿಗಟು ಹಾಕಿದ್ವಿಪ್ಪ ಅಂದ್ರೆ ಕಲಸ್ಕೊಂಡು ರೊಟ್ಟಿ ಮಾಡ್ತೀನಿ ರೀ ನಾನು ಪಟ ಪಟ ಅಂಥೇಳಿ. ರೊಟ್ಟಿ ನೋಡ್ರಿಪ್ಪ, ನಾವಂತ್ರ ರೊಟ್ಟಿ ಒಂದು ಟೈಮಾರ ನಮಗೆ ಬೇಕಾದ್ರೆ ಊಟದೊಳಗೆ. ಚಪಾತಿ ಅಂತೂ ಮಾಡಂಗೆ ಇಲ್ರಿ ನಾವು. ಯಾಕಂದ್ರೆ ಈ ಬಿಸಿಲುಗಾಲದಾಗಂತ್ರ ಚಪಾತಿ ಅಂತ್ರ ತಿನ್ನಂಗನ ಇಲ್ರಿ ನಮ್ಮ ಮನ್ಯಾಗ ಯಾರನ್ನ. ಯಾಕಂದ್ರೆ ಹೀಟ್ ಅಲ್ರಿ ಅವು ಸ್ವಲ್ಪ. ಯಾವಾಗ ನಮ್ಮ ಮನೆಯವ್ರು ಸ್ವಲ್ಪ ಪ್ರಾಬ್ಲಮ್ ಆತ್ರ ಅವಾಗ ಅವಾಗ ಸುಟ್ಟು ಹೀಟಿಂದ ಐಟಮ್ ಬಿಟ್ಟ ಬಿಟ್ಟಿರಿ. ನಮ್ಮ ಮನೆಯೊಳಗೆ ಚಪಾತಿ ಮಾಡಂಗಿಲ್ಲ ರೀ. ಆಮೇಲೆ ದಪ್ಪಂದು ಉಪ್ಪಿಟ್ಟಿನ ರವದು ಮಾಡಂಗಿಲ್ಲ ರೀ. ಏನಾದ್ರು ಉಪ್ಪಿಟ್ಟು ಮಾಡಿದ್ರನ ಇವ್ರು ಬೇರೆ ಏನಾರು ಅವಲಕ್ಕಿ ಅದು ಮಾಡಿ ಕೊಡ್ತೀವಿ ನಾವು. ಜಿಗಟು ಈ ಥರ ಕುದಿಬೇಕ್ರಿ, ರೊಟ್ಟಿ ಲಟ್ಟಿಸ್ಬೇಕಪ್ಪ ಅಂತಂದು ಹೇಳಿದ್ರೆ.
ಮಮ್ಮಿ, ಇವತ್ತೇನ ಘಮ ಘಮ ಅಂತ ವಾಸನೆ ಬರತ್ತಿತ್ತಲ್ಲ, ಏನಿದು ಮಮ್ಮಿ?
ಬರತ್ತದಿಲ್ಲ ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯ ರೆಡಿ ಆಯ್ತು ನೋಡ್ರಿ. ಕುಕ್ಕರ್ ಒಳಗೆ ಎಷ್ಟು ಮಸ್ತ್ ರೆಡಿ ಆಗೈತೆ.
ಏನು ಮಮ್ಮಿ ಇದು? ಚಿಕನ್ ಬಿರಿಯಾನಿ ಏನಿದು?
ಆಯ್ತು, ಚಿಕನ್ ಹೌದು, ಆದ್ರೆ ಬಿರಿಯಾನಿ ಅಲ್ಲ ಇದು, ಪಲ್ಯ ಇದು.
ಯಾವ ಪಲ್ಯ?
ಚಿಕನ್ ಎಲ್ಲ ಹಾಕಿ ಮಾಡಿರೋ ಪಲ್ಯ ಇದು.
ಅದಕ್ಕೆ ಇವತ್ತು ಘಮ ಘಮ ಅನ್ಸತೈತಿ ನೋಡಿಲ್ಲ, ಬೆಕ್ಕು ಬಂತ, ಅದ್ರ ವಾಸನೆ ನೋಡಿ ಬಂದ ಬಿಡ್ತಿದ್ದೆ.
ಬೆಕ್ಕಂತ ಬಿಸಿ ಆಯ್ತಡಿ, ಆಮೇಲೆ ಸ್ವಲ್ಪ ತಣ್ಣಗಾಗಲಿ ಹಾಕಾನಂತ ಅದಕ್ಕೆ, ಸರಿಲ್ಲ?
ಮಮ್ಮಿ, ಇವತ್ತು ಹೊರಗೆ ಮಕ್ಕಳದು?
ಹ್ಞೂ
ಒಳಗೆ ಬ್ಯಾಡವಾ, ನಾವು ಒಳಗೆ ನೋಡು ಮತ್ತು ಒಳಗೆ ಇಲ್ಲಾಂದ್ರೆ ನಾ ಸುಮ್ಮನೆ ಹೋಗಿ ನಂದು ಹಾಸಿಗೆ ತಗೊಂತೇನೆ ಮಕ್ಕೊಂತೇನೆ ಅಷ್ಟೆ.
ಹ್ಞೂ ಇಲ್ಲ ತಗೋ, ಹೋಗೋಣಂತ ಹೊರಗೆ ಮುಕ್ಕೋಣ.
ಸುಲ್ತಾನ್ ಬ್ಯಾ ಬರ್ತಾನೇನ?
ಟೈಮ್ ನೋಡ್ರಿ, ಈಗಾಗಲೇ 9:30 ಆತ್ರಿ. ಎಲ್ಲ ಅಡುಗೆನ ರೆಡಿ ಆತ್ರಿ. ಈಗ ಊಟ ಮಾಡೋಣ್ರಿ. ಈಗ ಸುಡ್ದತೇನ್ರಿ ಅದು, ಇದು ರೀ ಅನ್ನ ರೀ ಅದು.
ಅಲ್ಲೇನದ?
ಹಾಂ, ಇಲ್ಲ ಇದು ಪಲ್ಯ.
ಹ್ಞೂ
ಇದು ನಮ್ಮ ನಜ್ಮಾ ಕೊಟ್ಟಾಳ್ರಿ ಈಗ ತಾಟ್. ಅವ್ರಿಕಾಯಿ ಪಲ್ಯ, ಆಮೇಲೆ ಮೆಂತ್ಯ ಪಲ್ಯ.
ಹ್ಞೂ ನಿಮ್ಮ ಪಲ್ಯನ ಅದ?
ಹ್ಞೂ ಹ್ಞೂ ನಮ್ಮ ಪಲ್ಯ ರೀ ಇದು.
ಚಿಕನ್ ಪಲ್ಯ. ನನಗೆ ಚಿಕನ್ ಪಲ್ಯ ಬೇಡ.
ನಜ್ಮಾ ಕೊಟ್ಟವ್ರಿ ಮೆಂತ್ಯ ಪಲ್ಯ, ಅವ್ರಿಕಾಯಿ ಪಲ್ಯ, ಕೆಂಪು ಚಟ್ನಿ.
ಹ್ಞೂ, ಇದ್ರಿಲ್ಲ ನನಗೆ. ಹ್ಞೂ,
ತಮ್ಮನ ಕರಿತೀನಿ ತಡ್ರಿ. ಸಣ್ಣ ನೀ ರೊಟ್ಟಿ ಮಾಡ್ಕೊಂಡೆ ಎಲ್ಲೇ?
ಹೊರಕ್ಕಂತ ಊಟ ಮಾಡೋ ಮಜಾ ಆತು ಸುಮ್ಮನೆ.
ಹ್ಞೂ, ಚಲೋ ಆಗ್ಯಾವ ನೋಡ. ಹ್ಞೂ ಹ್ಞೂ
ಏನು ಸುಮ್ಮನೆ ಹೊರಕ್ಕಂತ ಊಟ ಮಾಡೋ ಮಜಾ ಬ್ಯಾರನ.
ಮಸ್ತ್ ಹೌದ್ರಿ.
ಮಸ್ತ್ ಗಾಳಿಗೆ.
ಬೆಕ್ಕನು ಬಂತ್ರಿ.
ಮಮ್ಮಿ ಪಪ್ಪ, ಮತ್ತೆ ಈಗ ಊಟ ಆದ್ಮೇಲೆ ಮತ್ತೆ ಕಲ್ಲಂಗಡಿ?
ಓ ಕಲ್ಲಂಗಡಿ ಹಣ್ಣು ಐತಲ್ಲ ತಮ್ಮನ.
ಕಲ್ಲಂಗಡಿನಾಗ ಊಟ, ಊಟದ್ನಾಗ ಕಲ್ಲಂಗಡಿ.
ಈಗ ಹಂಗ ಏನ ಕಲ್ಲಂಗಡಿ ಆಗೋ ಮಟನು?
ಹಾಂ,
ಹಂಗಲ್ವ ಅರ್ಕೊಟ್ಟೆ ಅದಕ್ಕೆ.
ಅಲ್ ಪಪ್ಪ ಈಗ
ರಾತ್ರಿ ಬೆಳಕರ ಮಟ ಹಂಗ ಮಾಡ್ತಾರ ಅಂತಳ್ರಿ ಆಕಿ.
ಹಾಂ, ಕಲ್ಲಂಗಡಿ ಕಲ್ಲಂಗಡಿ ತಿನ್ನೋದ ಮತ್ತು ಊಟ ಮಾಡೋದು.
ಇಲ್ಲ ಪಪ್ಪ, ಹಗಲಿನ ಮಾಡ್ಬಿಡ್ರಿ ಅದನ್ನ ತಗೊಂಡು.
ಹಾಂ
ಫಸ್ಟ್ ಊಟ ಮಾಡ್ರಾ, ಆಮೇಲೆ ಕಲ್ಲಂಗಡಿ ತಿನ್ರಿ.
ಹ್ಞೂ
ಪಪ್ಪ ಮಸ್ತ್ ಎಸ್ತಾರ.
ವಾ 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 ವಾ.
ಹೋಳ ಹೋಳ.
ಅಯ್ಯ ಮಮ್ಮಿ, ಅದೇನ ಕಲ್ಲಂಗಡಿ ನಮ್ಮ ಮಮ್ಮಿ ಅದು ಸೌತೆಕಾಯಿ ಅದು ಹಂಗೆ ಕಾಣತೈತಲ್ಲ ಮಮ್ಮಿ. ನಾ ಒಲ್ಲೆ. ಇವ ತಿಂತೇನವ ಹಂಗೆ ಮತ್ತೆ ಮಾಡಬೇಡ. ತಿಂತಾನಂದ್ರೆ ಮತ್ತೆ ಯಾರು ನೀವ ತಿಂದ್ರಿ ಮತ್ತೆ.
ನೀನ ಮಾತಾಡ್ದೆ ನೋಡಿ ಎಲ್ಲ.
ಹ್ಞೂ.
ಇದ್ರಾಗೆ ಹಚ್ರಿ ಅನ್ನ.
ಕೆಪ್ಪ ಬಸ್.
ಕಡೆಗೆ ಹಾಕ್ಬೇಡ್ರಲ್ಲ, ಯಾಕಂದ್ರೆ ಮಕ್ಕಂತೀವಲ್ಲ ಇರಿ ಬಾಗಿದಾವ.
ಹಬ್ಬ ಬಸ್ ಚೋಡ್ ಬಾ.
ಇದ್ರಾಗ ಹಾಕ್ರಿ.
ಹ್ಞೂ.
ಅಲ್ಲಿ ಇದ್ರಾಗ ಹಾಕೋಣಂತ ಬಕೆಟ್ನ್ಯಾಗ ತೆಗೆದು.
अम्मी बस छोड़ अम्मी, कल भी ये खाने का क्या? हम्म।
ಬಿಚ್ ಕಾಡ್ತೇನೆ ಇರಮ್ಮ ಇರಮ್ಮ.
अब्बा अम्मी मजा बिठा रही ना, बैठ बैठ बोल को फिर अम्मी क्या करती की देखी।
ನಿನ್ ದೂಡ್ತಾಳಕ್ಕೆ ಇಲ್ಲ, ಅದೇ ಅದೇ ಅದರಿಂದ ಅದೇ ಅದೇ ಅದೇ.
ಇದೊಳಗೆ.
आज कुछ चल देख अम्मी, ये देख अम्मी।
ಈಗ ಮಗ ನೋಡ್ರಿಪ್ಪ ಆಕೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೆ ನೋಡ್ರಿಪ್ಪ. ನಮ್ದು ಆತ್ರಿ. ನಾವೀಗ ಟೈಮ್ 10 ಗಂಟೆ ಆತ್ರಿ. ನಾಷ್ಟಾನ ಆತು, ಈಗ ಎಲ್ಲ ಕೆಲಸನ ಮುಗಿಸ್ಕೊಂಡರಿ. ಅರ್ಧ ಕೆಲಸ ಎಲ್ಲ ನಿನ್ನ ರಾತ್ರಿನಾಗೈತ್ರಿ. ನಿನ್ನೆ ಎಲ್ಲ ಅರ್ಬಿ ಗಿರ್ಬಿ ಎಲ್ಲ ತೊಳೆದು ಹಾಕಿದಿರಿ. ಇವಾಗ ಮತ್ತೆಲ್ಲ ಸ್ನಾನ ಅದನ್ನು ಮಾಡ್ಕೊಂಡು ಈಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕ್ರಿ, ಕಾಮಿಡಿ ವಿಡಿಯೋನ. ಇವತ್ತು ಶನಿವಾರ ಆಯ್ತಾರಂತ ಏನು ಪುರ್ಸತ್ತೆ ಇರಂಗಿಲ್ಲರಿಪ್ಪ. ಮನೆಯೆಲ್ಲ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ವಿಡಿಯೋ ಅದನ್ನು ಮಾಡ್ಬೇಕ್ರಿ. ಸಂಜೆ ಮಟನ ಅದ ಆಗ್ಬಿಡ್ತೈತೆ ರೀ. ಮಾಡಾಕತ್ತಿದ ಮೇಲೆ ಎಷ್ಟೊತ್ತಿಗೆ ಆಕತಿ ಅನ್ನೋದು ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ಒಂದೊಂದು ದಿನಕ್ಕೆ ಒಂದೊಂದು ನಾವು ವೀಡಿಯೋ ಕಂಪ್ಲೀಟ್ ಮಾಡ್ಕೊಂಬಿಡ್ಬೇಕ್ರಿ. ಮತ್ತು ಗ್ಯಾಪ್ ಇಡಂಗಿಲ್ಲ ರೀ ನಾವು. ಯಾಕಂದ್ರೆ ಹುಡುಗರು ಶಾಲೆ ಇರ್ತಾವೆ ರೀ, ಅವ್ರು ಮತ್ತು ಶನಿವಾರ ಮಟನೂ ಖಾಲಿ ಆಗಂಗಿಲ್ಲ. ಅದು ಶನಿವಾರ 12 ಗಂಟೆ ಮೇಲೆ ಬರ್ತಾರೆ ಮತ್ತು ಶಾಲೆ ಬಿಟ್ಟಿದ ಮೇಲೆ. ಹಾಗಾಗಿ ಮತ್ತು 5 ಗಂಟೆ ಇಲ್ಲ 6 ಗಂಟೆಗೆ ಅಂದ್ರೆ ವಿಡಿಯೋ ಮುಗಿತೈತೆ ರೀ. ಮತ್ತು ಅಲ್ಲಿಂತ್ರ ಮತ್ತು ಅವರು ಹೋಮ್ವರ್ಕ್ ಅದನ್ನೆಲ್ಲ ಮಾಡ್ಕೊತಾರೆ ಹುಡುಗರು. ಇತ್ತಾಗ ವಿಡಿಯೋನು ನೋಡ್ಕೊಂಡು ಮತ್ತು ಅವ್ರ ಶಾಲೆದು ನೋಡ್ಕೊಂಡು ಹೋಗ್ತಾರಿಪ್ಪ ನಮ್ಮ ಮಕ್ಳು. ಮಕ್ಳು ಅನ್ನೋದ್ರಾಗ ಒಂದು ನೆನಪು ಬಂತ್ರಿ ಫ್ರೆಂಡ್ಸ್. ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ಹೋಗಿ ನಮ್ಮ ತಮ್ಮನಾಗ ಮೂಗು ಚುಚ್ಚಿಸ್ಕೊಂಬಂದ್ವಿ ರೀ. ಅವ್ರಿಗೆ ಹೆಂಗೆ ತಿಳಿತೈತೇನು ರೀ ಮಕ್ಳ ಬಗ್ಗೆ ಹಂಗೆ ಕಮೆಂಟ್ ಮಾಡಾಕ್ರಿ. ಅಲ್ರಿ, ಸಣ್ಣ ಮಗಳ್ರಿ ನಮ್ಮ ತಮ್ಮನ್ನ. ಅದು ಹೆಂಗೆ ಕಮೆಂಟ್ ಮಾಡ್ಯಾರ ಏನು ರೀ ನೀವು ಮಕ್ಳಿಗೆ ಒಂದು ಸ್ವಲ್ಪ ಏನು ಕಲಿಸೇ ಇಲ್ಲ ಬಿಡ್ರಿ ನೀವು. ಆ ಪತ್ತಾರ ಅಣ್ಣಾರ ಮನೆ ಅಲ್ಲಿ ಅಂಗಡಿ ಕರ್ಕೊಂಡು ಹೋಗಿರಿ, ನಿಮ್ಮ ಸಣ್ಣ ಮಗಳು ಯಾವ ಪರಿ ಮಾಡಾಕತ್ತಾಳ ಅಂತ. ಅಲ್ರಿ, ಸಣ್ಣ ಸಣ್ಣ ಮಗಳು ಅಂತಲೇ ಹೇಳಿರಿ ನೀವು, ಮತ್ತು ಅದು ಸಣ್ಣ ಮಗಳ ರೀ ಆಕೆಗೆ ಮತ್ತು ಮೂಗು ಚುಚ್ಚಿಸ್ತಾರಂದ್ರೆ ಯಾರಿಗೆ ತಾನು ಹೋಗಂಗಿಲ್ಲ ರೀ. ನೀವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಇಂಜೆಕ್ಷನ್ ಮಾಡಿಸ್ಕೊಳಕ್ಕೆ ಎಷ್ಟು ಹೆದರಿಕೆ ಆದಂಗೆ ಆಗ್ತಿರ್ತೈತೆ ರೀ. ಮತ್ತು ಈಗ ಮೂಗು ಚುಚ್ಚಿಸೋದು ಅಂತಂದು ಹೇಳಿದರೆ ಯಾರಿಗಾದ್ರೂ ಹೆದರಿಕೆ ಆಗೇ ಆಕತ್ರಿ. ಅಷ್ಟು ಇದು ಮಾಡಾಕತ್ತಿದ್ಲು ರೀ ಆಕೆ. ಅದಕ್ಕೆ ಏನು ರೀ ಹೆಂಗೆ ಮಾಡಾಕತ್ತಾಳೆ ನಿಮ್ಮ ಸಣ್ಣ ಮಗಳು, ಅವ್ರಿಗೆ ಆಕಿಗೆ ಏನು ಕಲಿಸೇ ಇಲ್ಲೇನು ರೀ ಅಂತ ಹೆಂಗೆ ಮಾತಾಡ್ತೀರಿಪ್ಪ. ಪಾಪ ಸಣ್ಣ ಹುಡುಗರ್ಗೂ ಬಿಡಂಗಿಲ್ಲಲ್ರಿ ನೀವು, ಎಂಥವ್ರಿಪ್ಪ ನೀವು. ಆ ಹುಡುಗರು ಮತ್ತು ನೋವು ಆಕತ್ತೆ ಅನ್ನೋದು ಅವಕ್ಕೊಂದು ಹೆದರಿಕೆ ಇರ್ತೈತೆ ರೀ. ಹಂಗಾಗಿ ಆಕೆ ಅಳಾಕತ್ತಿದ್ಲು ರೀ. ಅಳಾಕತ್ತಿದ್ ಮತ್ತು ಎಲ್ಲರೂ ರಂಬಿಸಿ ಮತ್ತು ರಂಬಿಸಬೇಕಲ್ರಿ ಮಕ್ಳಿಗೆ. ಯಾವ ತಾನೇ ಅಳಂಗಿಲ್ಲ ರೀ. ಏನಾರು ತೊಗೊಂಡು ಸ್ವಲ್ಪ ಚುಚ್ತಾರ ಅಂತಂದು ಹೇಳಿದ್ರೆ ಯಾರು ಅಳಂಗಿಲ್ಲ ರೀ. ಹಾಗಾಗಿ ಎಷ್ಟು ಬೇಜಾರಾದಂಗೆ ಆತ್ರಿಪ್ಪ ನಿನ್ನೆ ನಿಮ್ಮ ಮಾತು ಕೇಳಿ. ನಮ್ಮ ತಮ್ಮನಾಗ ಕಂಡ್ರೆ ಎಲ್ಲರೂ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇದನ್ನ ಆಕೆ ಕೇಳ್ತಾರೆ ರೀ. ತಮ್ಮನ್ನ ಒಂದಿನ ವಿಡಿಯೋದಾಗ ಬರಲಿಲ್ಲ ಅಂದ್ರೆ ಯಾಕ್ರಿ ತಮ್ಮನ್ನ ವಿಡಿಯೋದಾಗ ಬರವಲ್ಲಲ್ಲ ಅಂತಂದು ಕೇಳ್ತಾರೆ.
ನಮ್ಮ ಬ್ಲಾಗ್ ನೋಡ್ಬೇಕಂತ ಹೇಳಿದ್ರೆ ಅರ್ಧ ನಮ್ಮ ತಮ್ಮನ ಸಂಬಂಧ ನೋಡ್ತಿರ್ತಾರೆ. ಇದು ತಮ್ಮನ ಮಾತು ಭಾಳ ಇಷ್ಟ ರೀಪ, ತಮ್ಮನ ಭಾಳ ಕ್ಯೂಟ್ ಅದಲ್ರಿ ಅಂತಂದು ಹೇಳಿ. ಆದ್ರೆ ನಿಮ್ಮ ಕಣ್ಣಿಗೆ ನಮ್ಮ ತಮ್ಮನ ಹೆಂಗೆ ಕಾಣ್ಲಕ್ಕ ಗೊತ್ತಿಲ್ಲ ರೀ. ಎಲ್ಲ ಒಬ್ರು ಅಷ್ಟೇ ರೀ, ಒಬ್ರು ಬರೇ ನಮ್ಮ ತಮ್ಮನ ಮೇಲೇನ ಕಮೆಂಟ್ ಮಾಡ್ತಿರ್ತಾರೆ ಅವ್ರನ್ನ. ಯಾವಾಗಾದ್ರೂ ನೋಡ್ರಿ, ನಾನು ಹೋಗ್ಲಿ ಬಿಡಿ, ಏನೋ ಅವ್ರಿಗೆ ಗೊತ್ತಿರಂಗಿಲ್ಲ, ಈಗೇನೋ ಹೊಸ್ದಾಗಿ ನೋಡ್ತಿರ್ಬೋದು ಅವರು, ಹಾಗಾಗಿ ಕಮೆಂಟ್ ಮಾಡಾಕತ್ತಾರ ಅಂತೇಳಿ ಒಂದು ಎರಡು ಮೂರು ಸಲ ಸುಮ್ಮನೆ ಬಿಟ್ಟಾರ ನಾನು. ಮತ್ತು ಬರೇ ಪದೇ ಪದೇ ಅದಾರೆ. ಹಾಗಾಗಿ ಹಂಗೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ನಮ್ಮ ತಮ್ಮನಾಗ ಬೇಕಂದ್ರೆ ಕಮೆಂಟ್ಗಳು ನೋಡ್ರಿ ಎಷ್ಟು ಚಂದ ಕಳ್ಸ್ಯಾರ ಅವ್ರು. ಮೂಗು ಚುಚ್ಕೊಂಡ್ ತಮ್ಮನ ಎಷ್ಟು ಚಂದ ಕಾಣಕತ್ತಾಳ್ರಿ, ತಮ್ಮನ ಭಾಳ ಚಂದ ಆಗೈತ್ರಿ ಅಂತಂದು ಅಷ್ಟು ಚಂದ ಕಮೆಂಟ್ ಕಳಿಸ್ತಿರ್ತಾರಿಪ್ಪ. ನೀವು ಒಬ್ಬರು ನಮ್ಮ ತಮ್ಮನಾಗ ಹಂಗೆ ಥರ ಅನ್ನಕತ್ತೀರಿ ಹೆಂಗ್ರಿ? ಆಕಿನ ಅಷ್ಟು ಶಾಣೆನ ಯಾರಿಲ್ರಿ. ನಮ್ಮ ಮಕ್ಳಂದ್ರೆ ಭಾಳ ಶಾಣೆ ರೀ. ಎಲ್ಲ ಕಡೆನೂ ಅವ್ರಿಗೆ ಇದು ಇರ್ತೈತೆ ರೀ. ಈ ಕಡೆ ಆಟದ್ದು ಪಾಠದ್ದು ಮತ್ತು ಮನೆಗಿನ ಕೆಲ್ಸದ್ದು ರೀ, ಆಮೇಲೆ ವೀಡಿಯೋದ್ದು ಎಲ್ಲನೂ ನೋಡ್ಕೊಂಡು ಹೋಗ್ತಾರೆ ನಮ್ಮ ಮಕ್ಳು. ನಮ್ಮ ಮಕ್ಳಿಗೆ ಭಾಳ ಎಲ್ಲನೂ ಚಲೋನ ಶಿಕ್ಷಣ ಕೊಟ್ಟಿವ್ರಿ ನಾವು. ನಿಮಗೆ ಹೆಂಗೆ ನಮ್ಮ ಮಕ್ಳು ಕಾಣತ್ತಾರ ಗೊತ್ತಿಲ್ಲ ರೀ. ಅದ ನಮ್ಮ ತಮ್ಮನಾಗ ಅನ್ನಕತ್ತೀರ ಅಂತ ಹೇಳಿದ್ರೆ ಈ ನಿಮ್ಗೆ ಏನು ಹೇಳ್ಬೇಕ ಗೊತ್ತಾಗೋಲ್ತ್ರಿ. ನಮ್ಮ ತಮ್ಮನಾಗ ನಾವೆಲ್ಲ ಚಲೋ ಶಿಕ್ಷಣ ಕೊಟ್ಟಿರ್ತೀವಿ. ನೀವು ಹೇಳಿದ ಮೇಲೆ ನಾವು ಮಕ್ಳ ಶಿಕ್ಷಣ ಕೊಡ್ಬೇಕು ಅನ್ನೋದು ಏನಿಲ್ಲ ರೀ. ನಾವು ಎಲ್ಲ ಶಿಕ್ಷಣ ಕೊಟ್ಟಿರ್ತೀವಿ. ನಮ್ಮ ಮಕ್ಳು ಶಾಣೆನ ಅದಾರ ರೀ. ಹಾಗೆಲ್ಲ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ ಬೇರೆಯೊಬ್ರು ಮಕ್ಳ ಮೇಲೆ ರೀ. ಯಾಕಂದ್ರೆ ತಾಯಿಗಳು ಅದಾರಿಗೆ ಎಷ್ಟು ಕಾಯಿಗೆ ತನ್ನ ಮಕ್ಳು ಕೋಗಿಲೆನೇ ರೀ. ಹಂಗೆ ಅಂತ ನಾವೇನು ನಮ್ಮ ಮಕ್ಳಿಗೆ ಪ್ರೀತಿಲಿ ಇದನ್ನು ಮಾಡಿಲ್ಲ ರೀ. ಅವ್ರಿಗೆ ಎಷ್ಟು ನಾವು ಪ್ರೀತಿ ಕೊಡ್ಬೇಕು ಅಷ್ಟು ಪ್ರೀತಿ ಕೊಡ್ತೀವಿ ರೀ, ಅಷ್ಟು ಹೇಳ್ತೀವಿ ರೀ, ತಿಳಿಸಿ ಅಷ್ಟೆಲ್ಲ ಬೆಳೆಸೀವಿ ನಾವು ಅಷ್ಟು ಚಂದ. ಹಾಗಾಗಿ ನಮ್ಮ ಮಕ್ಕಳು ಭಾಳ ಶಾಣ್ಯಾನ ಅದಾರಿಪ್ಪ.
ನೋಡ್ರಿ, ಆಗಲೇ ನಾವು ಅರ್ಧಕ್ಕನ ವೀಡಿಯೋ ನಿಂದಿರ್ಸಿದ್ರೆ, ಯಾಕಂದ್ರೆ ಕಾಮಿಡಿ ವೀಡಿಯೋನ ಮಾಡೋದಿತ್ತಲ್ರಿ, ಹಾಗಾಗಿ ನಿಂದಿರ್ಸಿದ್ದೆ ನಾನು. ಸೊ ನೋಡ್ರಿ, ದಯವಿಟ್ಟು ನಾನು ಏನು ಕೇಳ್ಕೊತೀನಪ್ಪ ನಿಮ್ಮ ಕಡೆ ಅಂತ ಹೇಳಿದ್ರೆ, ದಯವಿಟ್ಟು ಯಾರ್ದೋ ನಮ್ಮ ಮಕ್ಕಳಲ್ರಿ, ಯಾರ್ದೋ ಮಕ್ಳಿಗೂ ತಾಯಿಗಳಿಗೆ ಹರ್ಟ್ ಆಗಂಗೆ ಮಾತಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮಕ್ಳು ಸಣ್ಣವೇ ಇರ್ತಾವೆ ರೀ ಅವು, ಮತ್ತು ದೊಡ್ಡ ಆದಂಗೆಲ್ಲ ಅವ್ರಿಗೂ ತಿಳ್ಕೊಂಡ್ರಪ್ಪ ಅಂತಂದು ಹೇಳಿದ್ರೆ ಅವರು ಆ ಥರ ಮಾಡಂಗಿಲ್ಲ ರೀ. ಈಗ ನೋಡ್ರಿ, ದೊಡ್ಡವ್ರು ಮಾಡೋದ್ರ ಮಾಡ್ತಾರೆ, ಅವ್ರಿಗೆಲ್ಲ ತಿಳುವಳಿಕೆ ಇರ್ತೈತೆ ರೀ. ಸಣ್ಣ ಮಕ್ಕಳಿಗೆ ತಿಳುವಳಿಕೆ ಇರಂಗಿಲ್ಲ ರೀ. ಅದ್ರಾಗ ಮೂಗು ಚುಚ್ಚಿಸೋದು, ಕಿವಿ ಚುಚ್ಚಿಸೋದು ಅಂದ್ರೆ ಯಾವುದೋ ಮಕ್ಳಿಗೆ ಇಂಜೆಕ್ಷನ್ಗೆ ಹೆದರ್ತಿರ್ತಾರೆ. ಇನ್ನು ಚುಚ್ಚೋದು ಅಂತ ಹೇಳಿದ್ರೆ ಭಯ ಪಟ್ಟ ಪಡ್ತಾರೆ. ಆ ಭಯಕ್ಕೋಸ್ಕರ ನಮ್ಮ ತಮ್ಮನ ಆ ಥರ ಮಾಡಿದ್ದಾರೆ. ಸೊ ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಕ್ಷಮಿಸ್ರಿ. ನನಗೆ ಏನೇನ್ರಿಪ್ಪ ಮಕ್ಕಳಿಗೆ ಬೈದ್ರಪ್ಪ ಅಂತಂದ್ರೆ ನಾನು ತಡ್ಕೊಳಕ್ಕಾಗಂಗಿಲ್ಲ. ಅದ್ರಾಗ ನಮ್ಮ ತಮ್ಮನ ನಾವು ಎಷ್ಟು ಪ್ರೀತಿಲಿಂದ ಸಾಕೀವಿ ಅನ್ನೋದು ನಿಮ್ಗೆ ಗೊತ್ತೈತ್ರಿ. ಆಕಿನ ಆ ಮಟ್ಟಕ್ಕೆ ತೊಗೊಂಬರ್ಬೇಕಾದ್ರೆ ಎಷ್ಟು ತ್ರಾಸು ಪಟ್ಕೊಂಡೀವಿ ಅನ್ನೋದು ನಮ್ಗೆ ಗೊತ್ತೈತ್ರಿ. ಸೊ ಹಾಗಾಗಿ ನನಗೇನೋ ಸ್ವಲ್ಪ ಹರ್ಟ್ ಆದಂಗೆ ಆತ್ರಿ. ಹಾಗಾಗಿ ನಾನು ಹೇಳಿದರೆ ಇನ್ನೊಮ್ಮೆ ಆ ಥರ ಏನೋ ಮಾತಾಡೋಕೆ ಹೋಗ್ಬೇಡ್ರಿಪ್ಪ ಅಂತಂದೇಳಿ. ಸಾರಿ ರೀಪ, ಏನಾರು ನನ್ನ ಮಾತಿಲಿಂದ ಹರ್ಟ್ ಆಗಿದ್ರೆ ಸಾರಿನೂ ಕೇಳ್ತೀನಿ ರೀ ನಾನು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.